ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ನಮ್ಮ ಗಾರ್ಡನ್ನಲ್ಲಿರೋ ಗಿಡಗಳಲ್ಲಿ ನಾವು ತುಂಬ ರೀತಿಯ ಕೀಟಗಳನ್ನು, aphids, milybugs ಈ ರೀತಿ ಕೀಟಗಳನ್ನು ನೋಡೇ ಇರ್ತೀವಿ. ಹಾಗೂ ಇವುಗಳಿಂದ ತುಂಬ ಸಮಸ್ಯೆಗಳನ್ನು ಕೂಡ ನಾವು ದಿನ ಫೇಸ್ ಮಾಡ್ತಾನೇ ಇರ್ತೀವಿ. ಇವುಗಳನ್ನು ಗಿಡದ ಹೇನುಗಳು ಅಂತ ಕೂಡ ಕರೀತಾರೆ. ಜೊತೆಗೆ ಸ್ಪೈಡರ್ ಮೈಟ್ಸ್, aphids ಇವುಗಳು ಸರ್ವೇ ಸಾಮಾನ್ಯವಾಗಿ ಗಿಡಗಳಿಗೆ ತುಂಬ ಹಾನಿಯನ್ನು ಮಾಡ್ತಾನೆ ಇರುತ್ತೆ. ವರ್ಷ ಪೂರ್ತಿ ನಾವು ಗಾರ್ಡನರ್ಸ್ ಏನು ಮಾಡ್ತಿರ್ತೀವಿ, ಇವುಗಳಿಂದ ಹೇಗೆ ಮುಕ್ತಿ ಪಡ್ಕೊಳ್ಳೋದು ಅಂತ ತುಂಬ ಔಷಧಿಗಳನ್ನು, ಕೀಟನಾಶಕಗಳನ್ನು, Dettol, shampoo, hand sanitiser, liquid soap ಅಂತೆಲ್ಲ ತುಂಬ ವಿಷಯಗಳನ್ನು, ವಸ್ತುಗಳನ್ನು ಇದ್ರ ಮೇಲೆ ನಾವು ಪ್ರಯೋಗ ಮಾಡ್ತಾನೆ ಇರ್ತೀವಿ. ಬಟ್ ನಮಗೆ ಇದರಿಂದ ಯಾವುದೇ ರೀತಿ ಪರ್ಮನೆಂಟ್ ಸೊಲ್ಯೂಷನ್ ಸಿಗಲ್ಲ. ಯಾಕಂತಂದರೆ ಎಲ್ಲಿ ಸಿಹಿ ಇರುತ್ತೋ ಅಲ್ಲಿ ಇರುವೆಗಳು ಬಂದೇ ಬರುತ್ತೆ. ಸೊ ಹಾಗಾಗಿ ನಮ್ಮ ಗಿಡದಲ್ಲಿ ಗ್ರೋತ್ ಯಾವ ರೀತಿ ಬರುತ್ತಲ್ಲ ಆ ರೀತಿ ಅದೇ ಪ್ರಕಾರವಾಗಿ ಈ ರೀತಿ ಇವುಗಳನ್ನು ಗಿಡದ ಹೇನುಗಳು ಅಂತ ಕೂಡ ಕರೀತಾರೆ. ಎಲ್ಲಿ ಸಕ್ಕರೆ ಇರುತ್ತೋ ಅಲ್ಲಿ ಇರುವೆಗಳು ಬಂದೇ ಬರುತ್ತೆ. ಸೊ ಹಾಗಾಗಿ ನಮ್ಮ ಗಿಡಗಳಲ್ಲಿ ಯಾವ ರೀತಿ ಒಳ್ಳೊಳ್ಳೆ ಬ್ರಾಂಚಸ್ಸು ಹಾಗೂ ತುಂಬ ಚೆನ್ನಾಗಿ ನ್ಯೂ ಶೂಟ್ಸ್ ಬರುತ್ತೋ, ಮೊಗ್ಗುಗಳು ರೆಡಿ ಆಗ್ತಾ ಹೋಗುತ್ತಲ್ಲ, ಅಲ್ಲಲ್ಲೆಲ್ಲ ಈ ರೀತಿ ಈ aphids, milybugs, spider mites ಬಂದು ಅಟ್ಯಾಕ್ ಮಾಡೇ ಮಾಡುತ್ತೆ. ಆವಾಗ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ನಮ್ಮ ಗಿಡಗಳಲ್ಲಿ ಸ್ವಲ್ಪ ದಿನದ ಮಟ್ಟಿಗೆ ಅಥವಾ ಸ್ವಲ್ಪ ವಾರಗಳ ಮಟ್ಟಿಗೆ ಈ ಕೀಟಗಳು ಹೋಗ್ಬೋದು. ನಾವು ಈ ರೀತಿ ವಾಟರ್ ಸ್ಪ್ರೇ ಮಾಡ್ತೀವಿ ಶಾರ್ಪಾಗಿ, ಇದ್ರ ಮೇಲೆ ನೀಮ್ ಆಯಿಲೆಲ್ಲ ಸ್ಪ್ರೇ ಮಾಡ್ತಾ ಹೋಗ್ತೀವಿ, ಕೆಲವೊಂದು ಹೋಮ್ ಮೇಡ್ ಪೆಸ್ಟಿಸೈಡ್ ಕೂಡ ಟ್ರೈ ಮಾಡ್ತೀವಿ. ಬಟ್ ಏನಾಗುತ್ತೆ, ಕೆಲವು ದಿನಗಳ ಮಟ್ಟಿಗೆ ನಮಗೆ ಇದರಿಂದ ಸ್ವಲ್ಪ ಆರಾಮ ಸಿಕ್ಕರೂ ಕೂಡ ನೆಕ್ಸ್ಟ್ ಮತ್ತೊಂದು ವಾರದ ನಂತರ ಅಥವಾ ಒಂದು ಸ್ವಲ್ಪ ದಿನಗಳ ನಂತರ ಮತ್ತೆ ಬಂದು ಇವು ನಮ್ಮ ಗಿಡಗಳ ಮೇಲೆ ಅಟ್ಯಾಕ್ ಮಾಡೇ ಮಾಡುತ್ತೆ. ಇವುಗಳು ಈ ರೀತಿ ಬಂದು ಮೊಗ್ಗುಗಳ ಮೇಲೆ ಕೂತ್ಕೊಳ್ಳೋದ್ರಿಂದ ಆ ಮೊಗ್ಗುಗಳಲ್ಲಿರುವಂಥ ಸಿಹಿ ಪದಾರ್ಥವನ್ನು ಇವು ಸಕ್ ಮಾಡುತ್ತೆ, ಅಂದರೆ ಅದನ್ನು ಹೀರ್ಕೊಳ್ತಾ ಹೋಗುತ್ತೆ. ಹಾಗೂ ಅದರಲ್ಲಿರುವಂಥ ಒಳ್ಳೊಳ್ಳೆ ಪೋಷಕಾಂಶಗಳನ್ನು ಇವು ಹೀರ್ಕೊಂಡು ಮೊಗ್ಗುಗಳು ಅರಳದಂತೆ ಹಾಗೂ ಅಲ್ಲಿ ಆ ಮೊಗ್ಗುಗಳೆಲ್ಲ ಎಲ್ಲೋ ಆಗಿ ಡ್ರಾಪ್ ಆಗುವಂತೆ ಇವು ಮಾಡ್ತಾ ಹೋಗುತ್ತೆ. ಇದರಿಂದ ನಮ್ಮ ಗಿಡಗಳ ಬೆಳವಣಿಗೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಸಾಧ್ಯವಾದಷ್ಟು ಇವು ಗಿಡಗಳ ಮೇಲೆ ಬಂದು ಕೂತ್ಕೊಳ್ಳದೆ ಇರೋ ರೀತಿ, ಅವುಗಳನ್ನು ಗಿಡಗಳನ್ನು ಹಾನಿ ಒಳಗಾಗದೇ ಇರೋ ರೀತಿ ನಾವು ಕಾಪಾಡ್ಕೊಳ್ಬೇಕು. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಂದು ಸರ್ತಿ ನಮ್ಮ ಕಡೆಯಿಂದ ಕೂಡ ಸಕ್ಸಸ್ ಸಿಗಲ್ಲ. ಸೊ ಹಾಗಾಗಿ ಪ್ರಕೃತಿ ಎಷ್ಟು ಸುಂದರವಾಗಿದೆ ಅಂತಂದರೆ, ನಮ್ಮ ಪ್ರಕೃತಿಯಲ್ಲಿ ಎಷ್ಟು ಅಪಾಯಕಾರಿ ಕೀಟಗಳಿದೆಯೋ ಅಷ್ಟೇ ಉಪಯುಕ್ತವಾದ ಕೀಟಗಳನ್ನು ಕೂಡ ಈ ಸೃಷ್ಟಿಯಲ್ಲಿ ನಾವು ನೋಡ್ಬೋದು. ಅದರಲ್ಲೊಂದು ಯಾವುದು ಅಂತಂದರೆ ಲೇಡಿ ಬಗ್. ಈ ಕೀಟವನ್ನು ನೀವು ನಿಮ್ಮ ಗಾರ್ಡನ್ನಲ್ಲಿ ಅಥವಾ ಗಿಡಗಳ ಮೇಲೆ ಕೂತಿರೋದನ್ನು ನೋಡಿರ್ಬೋದು. ಎಷ್ಟು ಜನಕ್ಕೆ ಈ ಕೀಟದ ಬಗ್ಗೆ ಗೊತ್ತಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಇದೇ ಆ ಲೇಡಿ ಬಗ್.
ಒಂದು ವೇಳೆ ನಿಮ್ಮ ಗಿಡಗಳ ಮೇಲೆ ಈ ಒಂದು ಕೀಟ ಕಂಡು ಬಂದರೆ ಅದನ್ನು ಸೂಕ್ಷ್ಮವಾಗಿ ಅದರ ಒಂದು ಆ್ಯಕ್ಟಿವಿಟೀಸನ್ನು ನೀವು ಗಮನಿಸ್ಬೋದು. ಎಸ್, ಇದು ನಿಮಗೆ ಒಂದು ರೀತಿ ಸ್ನೇಹಜೀವಿ ಅಂತ ಹೇಳಿದ್ರೆ ಕೂಡ ತಪ್ಪಾಗಲ್ಲ. ಯಾಕಂತಂದರೆ ಇದು ನಮ್ಮ ಗಾರ್ಡನ್ನಲ್ಲಿರುವಂಥ ಅಫಿಡ್, ಥ್ರಿಪ್ಸ್, ವೈಟ್ ಫ್ಲೈಸ್ಗಳಂತಹ ಮೃದು ದೇಹ ಅಂತಂದರೆ ಇವೇನು aphids, milybugs ಇರುತ್ತಲ್ಲ, ಇವುಗಳನ್ನು ನೀವು ಸ್ವಲ್ಪ ಟಚ್ ಮಾಡೋದು ನೋಡ್ಬೋದು, ತುಂಬ ತುಂಬ ಸಾಫ್ಟಾಗಿರುತ್ತೆ. ಇವುಗಳನ್ನು ಏನು ಮಾಡುತ್ತೆ ಇದು, ತನ್ನ ಆಹಾರದ ರೀತಿ ತಿಂದು ನಮ್ಮ ಪ್ಲಾಂಟ್ಸನ್ನು ಇವುಗಳ ಸಮಸ್ಯೆಯಿಂದ ಕೂಡ ಇದು ಪಾರು ಮಾಡುತ್ತೆ. ಈ ಒಂದು ಲೇಡಿ ಬಗ್ ನಮ್ಮ ಗಿಡಗಳಿಗೆ ಯಾವುದೇ ರೀತಿ ಹಾನಿಯನ್ನು ಕೂಡ ಉಂಟು ಮಾಡಲ್ಲ. ಇದು ನಮ್ಮ ಪ್ಲಾಂಟ್ಸ್, ನಮ್ಮ ಗಾರ್ಡನ್ನಲ್ಲಿರುವಂತಹ ಗಿಡಗಳ ಮೇಲೆ ಕೂತಿರುವಂತಹ ಹಾನಿಕಾರಕ ಕೀಟಗಳನ್ನು ತಿಂದು ನಮ್ಮ ಗಿಡಗಳನ್ನು ಸೇವ್ ಮಾಡ್ತಾ ಇರುತ್ತೆ. ಸೊ ದಯವಿಟ್ಟು ಇದನ್ನು ನಿಮ್ಮ ಗಾರ್ಡನ್ನಲ್ಲಿ ಕಂಡು ಬಂದರೆ ಅದನ್ನು ಹೊರಗೆ ಹಾಕಬೇಡಿ. ಬದಲಾಗಿ ಇದನ್ನು ನಿಮ್ಮ ಗಾರ್ಡನ್ನಲ್ಲಿ ಯಾವ ರೀತಿ ಇದನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನೀವು ದಯವಿಟ್ಟು ಗಮನ ಕೊಡಿ. ಯಾಕಂತಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಪ್ರಕೃತಿಯ ಜೊತೆಗೆ ನಾವು ಯಾವುದೇ ರೀತಿ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಪ್ರಕೃತಿ ನಮಗೆ ನಮ್ಮ ಗಿಡಗಳನ್ನು ಸೇವ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಕೀಟದ ಮೂಲಕ ಅವಕಾಶ ಮಾಡಿಕೊಟ್ಟಿದೆ. ಸೊ ಹಾಗಾಗಿ ಇದನ್ನು ನೀವು ನಿಮ್ಮ ಗಾರ್ಡನ್ನಲ್ಲಿ ದಯವಿಟ್ಟು ಅಟ್ರ್ಯಾಕ್ಟ್ ಮಾಡ್ಕೊಳ್ಳಿ. ಈ ಲೇಡಿ ಬಗ್ ಏನು ಮಾಡುತ್ತೆ ಅಂತಂದರೆ ತನ್ನ ಜೀವ ಇರೋವರೆಗೂ ಈ ನಮ್ಮ ಗಾರ್ಡನ್ನಲ್ಲಿರುವಂಥ ಸಾವಿರಾರು aphids, milybugs, spider mites ಇವುಗಳನ್ನು ಅಕ್ಷರಶಃ ತಿಂದು ಗಿಡಗಳನ್ನು ಆರೋಗ್ಯವಾಗಿರಿಸುವಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸೊ ಹಾಗಾಗಿ ಇದನ್ನು ನಮ್ಮ ಗಾರ್ಡನ್ನಲ್ಲಿ ಯಾವ ರೀತಿ ಆಕರ್ಷಣೆ ಮಾಡ್ಕೊಳ್ಬೋದು? ಈ ಲೇಡಿ ಬಗ್ ಗಿಡಗಳಲ್ಲಿರುವ ಕೀಟಗಳನ್ನು ತಿನ್ನುವುದರ ಜೊತೆಗೆ ಆಹಾರಕ್ಕಾಗಿ ಏನು ಮಾಡುತ್ತೆ ಅಂತಂದರೆ ಪರಾಗವನ್ನು ಹುಡುಕುತ್ತೆ. ಪರಾಗ ತುಂಬಿದ ಹೂಗಳನ್ನು ನಾವು ಅಥವಾ ಗಿಡಮೂಲಿಕೆಗಳನ್ನು ನಮ್ಮ ಗಾರ್ಡನ್ನಲ್ಲಿ ಬೆಳೆಸೋದ್ರಿಂದ ಇವು ನಮ್ಮ ಗಾರ್ಡನ್ನತ್ತ ಅಟ್ರ್ಯಾಕ್ಟ್ ಆಗೋದ್ರ ಜೊತೆಗೆ ಆ ಯಾವ ಫ್ಲವರ್ಸನ್ನು ನಾವು ಫ್ಲವರ್ ಪ್ಲಾಂಟ್ಸನ್ನು ಗ್ರೋ ಮಾಡ್ಕೊಳ್ಬೇಕು ಗಾರ್ಡನ್ನಲ್ಲಿ ಅಂತಂದರೆ ಕಾಸ್ಮೋಸ್, ಮ್ಯಾರಿಗೋಲ್ಡ್, ನಾಸ್ತೇಶಿಯಂ ಇಂತಹ ಫ್ಲವರ್ ಪ್ಲಾಂಟ್ಸನ್ನು ಹಚ್ಚೋದ್ರಿಂದ ನಮ್ಮ ಗಾರ್ಡನ್ನಲ್ಲಿ ಈ ಒಂದು ಲೇಡಿ ಬಗ್ ತಂತಾನಾಗಿ ಬಂದು ಮನೆ ಮಾಡಿಕೊಳ್ಳುತ್ತೆ. ಅಷ್ಟೇ ಅಲ್ಲ, ಇವು ನಮ್ಮ ಗಾರ್ಡನ್ನಿಂದ ದೂರ ಹೋಗದೆ ಇರೋ ಹಾಗೆ ಕೂಡ ನಾವು ನೋಡ್ಕೊಳ್ಬೋದು. ಅದು ಯಾವ ರೀತಿ ಅಂತಂದರೆ ನಾವು ಇದಕ್ಕೆ ಮಾಡಬೇಕಾಗಿರುವಂಥ ಪ್ರಮುಖವಾದ ಕೆಲಸ ಏನು ಅಂತಂದರೆ ನಮ್ಮ ಗಾರ್ಡನ್ನಲ್ಲಿ ನಾವು ಕೆಮಿಕಲ್ ಪೆಸ್ಟಿಸೈಡ್ಸ್, ಫಂಗಿಸೈಡ್ಸ್ ಅಥವಾ ಕೆಮಿಕಲ್ ಬೇಸ್ ಫರ್ಟಿಲೈಸರನ್ನು ಯೂಸ್ ಮಾಡೋದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ಇವುಗಳನ್ನು ನಾವು ಯೂಸ್ ಮಾಡೋದ್ರಿಂದ, ನಮ್ಮ ಪ್ಲಾಂಟ್ಸ್ ಮೇಲೆ ಸ್ಪ್ರೇ ಮಾಡೋದ್ರಿಂದ ಈ ಲೇಡಿ ಬಗ್ ಅದನ್ನು ತಿನ್ನೋದ್ರಿಂದ ಏನಾಗುತ್ತೆ ಅಂತಂದರೆ ಕ್ರಮೇಣವಾಗಿ ಇದು ನಾಶವಾಗ್ತಾ ಹೋಗುತ್ತೆ ಅಥವಾ ಸತ್ತು ಹೋಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಸಾಧ್ಯವಾದಷ್ಟು ಸಾವಯವ ಅಂತಂದರೆ ಕೆಮಿಕಲ್ ಫ್ರೀ ಆಗಿರುವಂಥ ನೀಮ್ ಆಯಿಲ್ ಅಥವಾ ಹೋಮ್ ಮೇಡ್ ಪೆಸ್ಟಿಸೈಡ್ಸನ್ನು ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಇವುಗಳನ್ನು ನಮ್ಮ ಗಾರ್ಡನ್ನಲ್ಲಿ, ಕೈತೋಟದಲ್ಲಿ ಉಳಿಯುವಂತೆ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಗಿಡಗಳನ್ನು ಕೂಡ ಈ ಅಪಾಯಕಾರಿ ಕೀಟಗಳಿಂದ ಹಾಗೂ ಒಂದು ಗಿಡಗಳ ಹಾನಿಗೆ ಒಳಗಾಗೋದನ್ನು ನಾವು ತಪ್ಪಿಸ್ಕೊಳ್ಬೋದು. ಸೊ ಫ್ರೆಂಡ್ಸ್, ಏನು ಮಾಡಿ, ನೀವು ನಿಮ್ಮ ಗಾರ್ಡನಲ್ಲಿ ಈ ಒಂದು ಕೀಟ ಕಂಡು ಬಂದರೆ ದಯವಿಟ್ಟು ಅದನ್ನು ಆಕರ್ಷಿಸಿಕೊಳ್ಳೋದ್ರ ಕಡೆಗೆ ಗಮನ ಕೊಡಿ ಹೊರತು ಯಾವುದೇ ರೀತಿ ಕೆಮಿಕಲ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಡಿ. ನೋಡಿದ್ರಲ್ಲ, ಈ ಲೇಡಿ ಬಗ್ನಿಂದ ನಮ್ಮ ಗಾರ್ಡನ್ನಲ್ಲಿ ನಮ್ಮ ಗಿಡಗಳಿಗೆ ಎಷ್ಟೊಂದು ಪ್ರಯೋಜನಗಳಿದೆ ಅಂತ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಜೊತೆಗೆ ಎಷ್ಟು ಜನಕ್ಕೆ ಈ ವಿಷಯ ಬಗ್ಗೆ ಗೊತ್ತಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Happy gardening, take care, bye.